Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.
ನೋಡಿ, ನಿನ್ನೆ ರೇವಣ್ಣವ್ರನ್ನ SIT ಅಧಿಕಾರಿಗಳು ವಶಕ್ಕೆ ಪಡೆದರು, ಅರೆಸ್ಟ್ ಮಾಡಿದ್ರು. ಈಗ ರೇವಣ್ಣವರು ಒಳಗಡೆ ಇದ್ದಾರೆ. ಇದೆಲ್ಲದರ ನಡುವೆ ಮಗ ಯಾವ ಬರ್ತಾನೆ ಅಂತ ತೀರಾ ಇಷ್ಟೊಂದೆಲ್ಲ ಡೆವಲಪ್ಮೆಂಟ್ಗಳಾದ್ಮೇಲೂ ಕೂಡ ಮಗ ಬರಲಿಲ್ಲ ಅಂದ್ರೆ ಹೆಂಗೆ? ಹಾಗಾಗಿ ಇವತ್ತು ಯಾವುದೇ ಕ್ಷಣದಲ್ಲಿ ಬರಬಹುದು. Prajwal Revanna SIT ಮುಂದೆ ಹಾಜರಾಗಬಹುದು. ಇವತ್ತು ಬಂದು ನಾಳೆ ಮಧ್ಯಾಹ್ನದೊಳಗಡೆ ಏನಾದರೂ SIT ಮುಂದೆ ಹಾಜರಾಗ್ತಾರಾ ಏನು ಎತ್ತ? ಇದಕ್ಕೋಸ್ಕರ ಎಲ್ಲ ಸಿದ್ಧತೆಗಳನ್ನು ಮಾಡಿಕೊಳ್ಳಲಾಗಿದೆ. ದುಬೈನ ಅಪಾರ್ಟ್ಮೆಂಟ್ ಒಂದರಲ್ಲಿ ಪ್ರಜ್ವಲ್ ಇರುವಂತಹ ಸಂಗತಿ ಗೊತ್ತಾಗಿದೆ. ಕೇರಳ ಮೂಲದ ವ್ಯಕ್ತಿಯ ಅಪಾರ್ಟ್ಮೆಂಟ್ನಲ್ಲಿ ವಾಸ್ತವ್ಯ ಹೂಡಿದ್ದಾರೆ ಅಂತ. ಇವತ್ತು ರಾತ್ರಿ ಬೆಂಗಳೂರಿಗೆ ಬರಬಹುದು ಅಂತ. ಹೆಂಗಾರೋ ಆಗಲಿ ಅಂತ ಹೇಳಿ ಎಲ್ಲ ವ್ಯವಸ್ಥೆಗಳನ್ನು ಮಾಡಿಕೊಂಡಿದ್ದಾರೆ ಪೊಲೀಸರು. ಬರಬರ್ತಿದ್ದಂಗೆನೇ ಅವ್ರನ್ನ ಅಲ್ಲೇ ಅರೆಸ್ಟ್ ಮಾಡ್ತಾರೆ. ವಿಮಾನದಿಂದ ಇಳಿತಿರುವಂಥ ಸಂದರ್ಭದಲ್ಲೇ ಅರೆಸ್ಟ್. ತಂದೆ ಬಂಧನದ ಬಳಿಕ ಮಗನ ಬಂಧನ ಕೂಡ ಆಗುತ್ತೆ.
Come, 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 my love, please don't say no, baby. Come, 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 my love.
V ಗಾರ್ಡ್ನ air coolers extra large cooling ಪ್ಯಾಡ್ನೊಂದಿಗೆ ಇದು ಎಂತೆಂಥವರನ್ನು ಕೂಲ್ ಆಗಿಸುತ್ತೆ. V Guard air coolers, long lasting cooling.
ಹೀಗಾಗಿ ನನಗನ್ಸುತ್ತೆ ಬಹುತೇಕ ರಾತ್ರಿ ಬರಬಹುದು ಅಂತ. ಯಾಕಂದರೆ ತೀರಾ ಬೆಳಗ್ಗೆ ಬಂದು ಸರ್ಕಾರ ಏನೇನು ವ್ಯವಸ್ಥೆ ಮಾಡ್ಕೊಂಡಿದೆ, ಏನು ಎತ್ತಂತ ವ್ಯವಸ್ಥೆ ಏನನ್ನು ಮಾಡ್ಕೊಂಡಿದೆ ಅನ್ನುವಂಥದ್ದು ಗೊತ್ತಿದೆ. ಈಗಾಗಲೇ ಒಂದು ಪಕ್ಕಾ ನಿರ್ದೇಶನ ಹೋಗಿದೆ ಸರ್ಕಾರದಿಂದ, ಅಧಿಕಾರಿಗಳು ಅಲರ್ಟ್ ಆಗಿರಿ, ಎಲ್ಲಿದ್ದರೂ ಹಿಡ್ಕೊಂಬನ್ನಿ. ಮುಖ್ಯಮಂತ್ರಿಗಳು ತುಂಬ ಸ್ಪಷ್ಟವಾಗಿ ಹೇಳಿದ್ದಾರೆ, ಎಲ್ಲಿದ್ದರೂ ಬಿಡಬೇಡಿ, ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಬನ್ನಿ ಅಂತ. ಹೀಗಾಗಿನೇ ಇನ್ನೂ ಏನಾದರೂ ಮುಚ್ಚಿಟ್ಕೊಂಡ್ರೆ ಆಗಲ್ಲ, ಇವೆಲ್ಲ ಆಗೋ ಹೋಗೋ ಕೆಲಸಗಳಲ್ಲ, ಬಂದು ಸರೆಂಡರ್ ಆಗಬೇಕಷ್ಟೇ. ಸೊ ಹಾಗಾದರೆ ಎಲ್ಲಿಗೆ ಬಂದು ಇಳಿಬಹುದು, ಎಲ್ಲಿಂದ ಬರ್ತಾರವರು, ಎಲ್ಲಿಗೆ ಬಂದು ಇಳೀತಾರೆ, ಅಲ್ಲಿ ವ್ಯವಸ್ಥೆ ಹೆಂಗಿದೆ? ಇವತ್ತು ಭಾರತಕ್ಕೆ ಬರಲೇಬೇಕು ಪ್ರಜ್ವಲ್. ಯಾವುದೇ ಏರ್ಪೋರ್ಟಿಗೆ ಬಂದರೂ ಕೂಡ ಅಲ್ಲೇ ಬಂಧನ. ಅದು ದಿಲ್ಲಿ ಆಗಿರಲಿ, ಮುಂಬೈ ಆಗಿರಲಿ, ಮಂಗಳೂರು, ಕೊಚ್ಚಿ, ಗೋವಾ, ಬೆಂಗಳೂರು, ಯಾವುದೇ ವಿಮಾನ ನಿಲ್ದಾಣ ಆದರೂ ಕೂಡ ಅರೆಸ್ಟ್ ಪಕ್ಕ. 4 ವಿಮಾನ ನಿಲ್ದಾಣಗಳ ಮೇಲೆ ಈಗಾಗಲೇ ಅಧಿಕಾರಿಗಳು ಕಣ್ಣಿಟ್ಟಿದ್ದಾರೆ. ಏರ್ಪೋರ್ಟ್ನಲ್ಲಿ ಪ್ರತಿ ವಿಮಾನಗಳು ಬಂದು ಹೋಗುವಂಥ ವಿಮಾನಗಳ ಮೇಲೆ ನಿಗಾ ವಹಿಸಲಾಗಿದೆ. ಇವತ್ತು 4 ವಿಮಾನಗಳು ಮಂಗಳೂರಿಗೆ ಬರ್ತವೆ. ಬೆಳಗ್ಗೆ 55ರ ವಿಮಾನದಲ್ಲಿ ಬರಬಹುದು ಅಂತ ಅಧಿಕಾರಿಗಳು ಕಾಯ್ತಾ ಇದ್ರು, ಬರಲಿಲ್ಲ. ಇನ್ನು 3 ವಿಮಾನಗಳು ಬಾಕಿ ಉಳಿದಿವೆ. ಮಧ್ಯಾಹ್ನದ ನಂತರ ಬರಬಹುದು. ಬಂದ ತಕ್ಷಣ ಅರೆಸ್ಟ್.
ಅದಾದಮೇಲೆ ಅಲ್ಲೇ ಎಲ್ಲಿ ಅರೆಸ್ಟ್ ಮಾಡ್ತಾರಲ್ಲ ಅಲ್ಲೇ ಯಾವುದಾದ್ರೂ ಆಸ್ಪತ್ರೆ ಕರ್ಕೊಂಡು ಹೋಗಿ ಅಲ್ಲಿ ವೈದ್ಯಕೀಯ ಪರೀಕ್ಷೆ ಮಾಡ್ತಾರೆ. ಅದೊಂದು ಪ್ರೊಸೀಜರ್ ಅದು. ಅದಾದ ಮೇಲೆ ಕರ್ಕೊಂಬರ್ತಾರೆ ವಾಪಸ್ ಇಲ್ಲಿಗೆ. ಬೆಳಬೆಳಗ್ಗೆನೇ ಬಂದ್ಬಿಡ್ಬೋದು ಅನ್ನುವಂಥ ಮಾಹಿತಿ ಇತ್ತು. ಅಧಿಕಾರಿಗಳು ಕೂಡ ಅಲರ್ಟ್ ಆಗಿದ್ದರು. ಆದರೆ ಬೆಳಗ್ಗಿನ ವಿಮಾನದಲ್ಲಿ, ಫ್ಲೈಟಲ್ಲಿ ಅವರು ಬರಲಿಲ್ಲ. ಹೀಗಾಗಿ ಇನ್ನು 3 ಬಾಕಿ ಇವೆ. ಮಧ್ಯಾಹ್ನದ ನಂತರ ಬಂದಿಳಿಯುವಂಥ ವಿಮಾನಗಳು. ಯಾವುದಾದರೂ ಒಂದು ವಿಮಾನದಲ್ಲಿ ಪ್ರಜ್ವಲ್ ಬರಬಹುದು ಅನ್ನುವಂಥ ಮಾಹಿತಿ ಇದೆ. ಅಥವಾ ಬೇರೆ ಕಡೆಗೆಲ್ಲರೂ ಬಂದು ವೆಹಿಕಲ್ ಮುಖಾಂತರ ಏನಾದರೂ ಬರಬಹುದಾ? ಅದಕ್ಕೂ ಕೂಡ ಈಗಾಗಲೇ ಅಲರ್ಟ್ ಆಗಿದ್ದಾರೆ. ಬರೀ ಇಬ್ಬರು ಪ್ರತಿನಿಧಿಗಳು ನಮ್ಮೊಂದಿಗೆ ಈಗ ನೇರ ಸಂಪರ್ಕದಲ್ಲಿದ್ದಾರೆ. ಮಂಗಳೂರಿನಿಂದ ಪೃಥ್ವಿರಾಜ್ ನಮ್ಮೊಂದಿಗೆ ಈಗ ನೇರ ಸಂಪರ್ಕದಲ್ಲಿದ್ದಾರೆ. ಇನ್ನು ಕಿರಣ್, ಕ್ರೈಮ್ ಹೆಡ್ ಕಿರಣ್ ನಮ್ಮ ಸ್ಟುಡಿಯೋದಿಂದ ನೇರ ಸಂಪರ್ಕದಲ್ಲಿದ್ದಾರೆ. ನಾನು ಶುರು ಮಾಡ್ತಾ ಇದ್ದೀನಿ ಪೃಥ್ವಿರಾಜ್ ಮುಖಾಂತರ. ಪೃಥ್ವಿರಾಜ್, ಬೆಳಗಿನ ವಿಮಾನದಲ್ಲಿ ಬರ್ತಾರೆ ಅನ್ನುವಂಥ ಸುದ್ದಿ ಇತ್ತು, ಸುಳಿವಿತ್ತು. ಆದರೆ ವಿಮಾನ ಬಂತು, ಅದರಲ್ಲಿ ಪ್ರಜ್ವಲ್ ಇರಲಿಲ್ಲ. ಈಗ ಇನ್ನು 3 ವಿಮಾನಗಳು ಯಾವ ಬರ್ತವೆ ಅಂತ ಕಾಯ್ತಾ ಇದ್ದಾರೆ SIT ಅಧಿಕಾರಿಗಳು. ಎಲ್ಲಿರಬಹುದು, ಎಲ್ಲಿಂದ ಹೊರಡಬಹುದು, ಏನು ಕತೆ, ಏನಾದರೂ ಇದ್ರ ಬಗ್ಗೆ ಮಾಹಿತಿ ಇದೆಯಾ?
ಖಂಡಿತ ರಂಗನಾಥ್, ಇಲ್ಲಿ ಪ್ರಮುಖವಾಗಿ 4 ವಿಮಾನ ನಿಲ್ದಾಣಗಳೇನಿದೆ, ಈ ಒಂದು ಎಲ್ಲ ವಿಮಾನ ನಿಲ್ದಾಣಗಳಲ್ಲಿ ಈಗ ಹದ್ದಿನ ಕಣ್ಣಿಟ್ಟಿರುವಂಥದ್ದು, ಹೈ ಅಲರ್ಟ್ ಆಗಿರುವಂಥದ್ದು. ಯಾಕೆಂತ ಹೇಳಿದ್ರೆ ಈಗ Prajwal Revanna ಯಾವುದೇ ಕ್ಷಣದಲ್ಲೂ ಕೂಡ ಅಲ್ಲಿಂದ ಬರ್ಬೋದು. ಬಂದರೆ ಪ್ರಮುಖವಾಗಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಗಳಿಗೆ ಬರಬೇಕಾಗುತ್ತೆ. ಅದರಿಂದ ಮಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ಇವತ್ತು 5 ಫ್ಲೈಟ್ ಹೊರದೇಶದಿಂದ ಬರುವಂಥದ್ದಿತ್ತು. 5 ಫ್ಲೈಟ್ಗಳಲ್ಲಿ ಈಗ 2 ಫ್ಲೈಟ್ ಬಂದಿರುವಂಥದ್ದು. ಸೊ ಎರಡರಲ್ಲೂ ಕೂಡ Prajwal Revanna ಬಂದಿಲ್ಲ. ಇನ್ನು 3 ಫ್ಲೈಟ್ಗಳಿದೆ. 3 ಫ್ಲೈಟ್ಗಳೇನಾದರೂ ಬರ್ಬೋದಾ ಅಂತ ಹೇಳಿ ಇಲ್ಲಿ ಎಲ್ಲ ರೀತಿಯಲ್ಲಿ ಅವರು ಸಿದ್ಧತೆಗಳನ್ನು ಮಾಡ್ಕೊಂಡಿರುವಂಥದ್ದು. ಅಂದರೆ ಪ್ರಮುಖವಾಗಿ ಏನು ಇಲ್ಲಿ ಲುಕೌಟ್ ನೋಟಿಸ್ ಮತ್ತೆ ಏನು ಬ್ಲೂ ಕಾರ್ನರ್ ನೋಟಿಸನ್ನು ಹೊರಡಿಸಿರೋದ್ರಿಂದ ಇಮಿಗ್ರೇಷನ್ನಲ್ಲಿ ಅವ್ರನ್ನ ತಡೆ ಹಿಡಿಯಲಾಗುತ್ತೆ. ಅಂದರೆ ದೇಶದ ಯಾವುದೇ ವಿಮಾನ ನಿಲ್ದಾಣಕ್ಕೆ ಹೋದರೂ ಕೂಡ ಅಲ್ಲಿ ಇಮಿಗ್ರೇಷನ್ನಲ್ಲಿ ಅವ್ರನ್ನ ತಡೆ ಹಿಡಿಯಲಾಗುತ್ತೆ. ಅಲ್ಲಿಂದ ಇಮಿಗ್ರೇಷನ್ನಿಂದ CASF ಅವರಿಗೆ ಅವ್ರನ್ನ ವಶಕ್ಕೆ ಕೊಡ್ತಾರೆ. CASF ಅವರು ಅವರ ವಶಕ್ಕೆ ಪಡೆದುಕೊಂಡು ಅದಾದ ಬಳಿಕ ಯಾವ ಸಂಸ್ಥೆ ತನಿಖೆ ಮಾಡ್ತಾ ಇದೆ ಅಂದರೆ ಪ್ರಮುಖವಾಗಿ ಈಗ ಇವರು SIT ಸಂಸ್ಥೆ ತನಿಖೆ ಮಾಡ್ತಾ ಇರೋದ್ರಿಂದ SIT ಅವರು ಅವರ ಸಿಬ್ಬಂದಿಗಳು ಅಧಿಕಾರಿಗಳು ಬಂದ ನಂತರ ಅವರಿಗೆ ಹ್ಯಾಂಡ್ ಓವರ್ ಮಾಡ್ತಾರೆ. ಸದ್ಯಕ್ಕೆ ನಾವೀಗ ಮಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ಇದ್ದೀನಿ. ಇಲ್ಲಿ ಸಾಕಷ್ಟು ಸಿದ್ಧತೆಗಳಾಗಿರುವಂಥದ್ದು. ಯಾಕೆ ಅಂತ ಹೇಳಿದ್ರೆ 5 ವಿಮಾನಗಳು ಏನು ಬರಲಿಕ್ಕಿತ್ತು, ಅದರಲ್ಲಿ 2 ಬಂದಿದೆ, ಇನ್ನು 3 ಬಾಕಿ ಇರುವಂಥದ್ದು. ಅದರಲ್ಲಿ ಏನಾದರೂ ಬಂದರೆ ಅವರನ್ನು ಇಲ್ಲಿಂದ ಯಾವ ರೀತಿ ಕರ್ಕೊಂಡು ಹೋಗಬೇಕು ಅಂದರೆ ಪ್ರಮುಖವಾಗಿ CSF ಅವರಿಂದ ವಶಕ್ಕೆ ಪಡೆದುಕೊಂಡ ನಂತರ ಅವ್ರನ್ನ ಸ್ಥಳೀಯ ಪೊಲೀಸ್ ಠಾಣೆಗೆ ಹಾಜರುಪಡಿಸಬೇಕಾಗುತ್ತೆ. ಅದಾದ ಬಳಿಕ ಇಲ್ಲಿನ ಸ್ಥಳೀಯ ಸರ್ಕಾರಿ ಆಸ್ಪತ್ರೆಯಲ್ಲಿ ಅವರಿಗೆ ಮೆಡಿಕಲ್ ಟೆಸ್ಟನ್ನು ಕೂಡ ಮಾಡಬೇಕಾಗುತ್ತೆ. ಅದಾದ ಬಳಿಕ ಇಲ್ಲಿಂದ ಬೆಂಗಳೂರಿಗೆ ಕರ್ಕೊಂಡು ಬರುವಂಥದ್ದು. ಅಂದರೆ ಪ್ರಮುಖವಾಗಿ ಈಗ ಗೋವಾ, ಕೊಚ್ಚಿ, ಮಂಗಳೂರು ಮತ್ತು ಬೆಂಗಳೂರು ಈ 4 ಏರ್ಪೋರ್ಟ್ಗಳಲ್ಲಿ ಈಗ ಎಲ್ಲ ರೀತಿಯಲ್ಲಿ ಅಲರ್ಟ್ ಆಗಿರುವಂಥದ್ದು. ಪ್ರಮುಖವಾಗಿ ಕೊಚ್ಚಿಗೂ ಕೂಡ ಕೆಲವು ವಿದೇಶಿ ಫ್ಲೈಟ್ಗಳು ಇವತ್ತು ಆಗಮಿಸ್ತವೆ, ಮತ್ತು ಗೋವಾಕ್ಕೂ ಕೂಡ ಬರುವಂಥದ್ದು ಇರೋದ್ರಿಂದ ಇಲ್ಲಿ ಸಾಕಷ್ಟು ಎಲ್ಲ ಏರ್ಪೋರ್ಟ್ಗಳಲ್ಲೂ ಕೂಡ ಈಗ ಮಾಹಿತಿಯನ್ನು ಪಡೆದುಕೊಳ್ತಾ ಇದ್ದಾರೆ. ಮತ್ತು ಪ್ರಮುಖವಾಗಿ ಇವರು ಅಲ್ಲಿಂದ ಹೊರಟ ತಕ್ಷಣ ಕೂಡ ಗೊತ್ತಾಗುತ್ತೆ, ಅಂದರೆ ಯಾವ ಫ್ಲೈಟಲ್ಲಿ ಹೊರಡ್ತಾ ಇದ್ದಾರೆ ಅನ್ನೋದು ಕೂಡ ಗೊತ್ತಾಗುತ್ತೆ. ಅಲ್ಲಿಂದ ಏನು ಫ್ಲೈಟ್ಗೆ ಇನ್ನೊಂದು 2 ಗಂಟೆ ಬಾಕಿ ಇರುವಾಗೆ ಕೂಡ ಟಿಕೆಟ್ ಮಾಡುವಂಥ ಅವಕಾಶ ಇರೋದ್ರಿಂದ ಕೇವಲ ಫ್ಲೈಟ್ ಹೊರಡುವ 2 ಗಂಟೆಗಳ ಮೊದಲು ಕೂಡ ಅವರು ಫ್ಲೈಟ್ಗೆ ಬರಲಿಕ್ಕೆ ಸಾಧ್ಯತೆ ಇರುತ್ತೆ. ಸೊ ಅದರಿಂದ ಅಲ್ಲಿ ಇನ್ಫಾರ್ಮೇಷನ್ ಗೊತ್ತಾಗುತ್ತೆ. ಅದಾದ ಬಳಿಕ ಇಮಿಗ್ರೇಷನ್ನಲ್ಲಿ ಅವ್ರನ್ನ ತಡೆ ಹಿಡಿತಾರೆ, ಅಲ್ಲಿಂದ ಕರ್ಕೊಂಡು ಹೋಗುವಂಥದ್ದು. ಸದ್ಯಕ್ಕೆ ಅತ್ಯಾಚಾರ ಆರೋಪವನ್ನು ಹೊತ್ತಿರುವಂತಹ ಪ್ರಜ್ವಲ್ ರೇವಣ್ಣ ಇವತ್ತು ಬಂದೇ ಬರ್ತಾರೆ ಅನ್ನೋ ಮಾಹಿತಿ ಇರುವಂಥದ್ದು. ಯಾಕೆಂತ ಹೇಳಿದ್ರೆ ಈಗಾಗಲೇ ರೇವಣ್ಣ ಬಂಧನ ಆಗಿದೆ. ಮತ್ತೆ ನಿನ್ನೆ ಏನು ಮಾಜಿ ಪ್ರಧಾನಿ ದೇವೇಗೌಡರು ಕೂಡ ಅವರ ಕಮ್ಯುನಿಕೇಟನ್ನು ಮಾಡಿದ್ದಾರೆ. ಸೊ ಇವತ್ತು ಬರಲೇಬೇಕು ಅಂತ ಹೇಳಿದ್ದಾರೆ ಅನ್ನೋ ಮಾಹಿತಿ ಕೂಡ ಈಗ ಸಿಕ್ಕಿರುವಂಥದ್ದು. ಸೊ ಅದರಿಂದ ಇವತ್ತು ಪ್ರಜ್ವಲ್ ರೇವಣ್ಣ ಬಂದೇ ಬರ್ತಾರೆ ಅನ್ನೋ ಮಾಹಿತಿ ಇರೋದ್ರಿಂದ ಎಲ್ಲ ಕಡೆ ಹೈ ಅಲರ್ಟ್ ಆಗಿರುವಂಥದ್ದು. ಮತ್ತು ಪೊಲೀಸರು ಕೂಡ, ಸ್ಥಳೀಯ ಪೊಲೀಸರು ಅಲರ್ಟ್ ಆಗಿರುವಂಥದ್ದು. ಆಯಾ ಜಿಲ್ಲಾ ಲೆವೆಲಲ್ಲಿ ಮತ್ತು ಪೊಲೀಸ್ ಕಮಿಷನರೇಟ್ ವ್ಯಾಪ್ತಿಯಲ್ಲಿ ಕೂಡ ಎಲ್ಲರೂ ಪೊಲೀಸರು ಈಗ ಅಲರ್ಟ್ ಆಗಿರುವಂಥದ್ದು. ಮತ್ತು ಆ ಏರ್ಪೋರ್ಟ್ನಲ್ಲಿ CSF ಅಧಿಕಾರಿಗಳು, ಇಮಿಗ್ರೇಷನ್ ಅಧಿಕಾರಿಗಳಿಗೂ ಕೂಡ ಎಲ್ಲ ರೀತಿಯಲ್ಲಿ ಮಾಹಿತಿಯನ್ನು ನೀಡಿರುವಂಥದ್ದು. ಸದ್ಯಕ್ಕೆ ಮಸ್ಕತ್ನಿಂದ ಬರಬೇಕಾಗಿತ್ತು ಅಂದರೆ ಅಬುಧಾಬಿ ಮತ್ತು ದುಬೈನಿಂದ ಬರುವಂತಹ ವಿಮಾನಗಳು ಈಗಾಗಲೇ ಬಂದಿದೆ. ಮತ್ತು ಸಂಜೆ ವೇಳೆಗೆ ದುಬೈನಿಂದ ಬರುವಂತಹ 2 ವಿಮಾನಗಳು ಮತ್ತು ಬೇರೆ ಇನ್ನೊಂದು ಅರಬ್ ರಾಷ್ಟ್ರಗಳಿಂದ ಬರುವಂತಹ ವಿಮಾನ ಈಗ ಮಂಗಳೂರಿಗೆ ಬರುವಂಥದ್ದು. ಮತ್ತು ಕೊಚ್ಚಿಗೂ ಕೂಡ ಬೇರೆ ಬೇರೆ ಕಡೆಯಿಂದ ವಿಮಾನಗಳು ಬರ್ತಾ ಇರುತ್ತೆ. ಸೊ ಅದರಿಂದ ಈ ಒಂದು ಭಾಗದಲ್ಲಿ ಕೊಚ್ಚಿ, ಗೋವಾ ಮತ್ತು ಮಂಗಳೂರು ಈ 3 ಏರ್ಪೋರ್ಟ್ಗಳಲ್ಲಿ ಎಲ್ಲಿ ಬೇಕಾದರೂ ಪ್ರಜ್ವಲ್ ರೇವಣ್ಣ ಲ್ಯಾಂಡ್ ಆಗ್ಬೋದು. ಯಾವ ಫ್ಲೈಟಿಗೆ ಹತ್ತಿದ್ದಾರೆ ಅನ್ನೋದ್ರ ಮೂಲಕ SIT ಅಧಿಕಾರಿಗಳು ಆಯಾ ಏರ್ಪೋರ್ಟ್ಗಳಿಗೆ ದೌಡಾಯಿಸಲಿದ್ದಾರೆ. ರಂಗನಾಥ್.
ಓಕೆ ಓಕೆ, ನೀವು ಹಾಗೆ ನೀವು ಸಂಪರ್ಕದಲ್ಲಿ ಇನ್ನಷ್ಟು ನಿಮ್ಮಿಂದ ಮಾಹಿತಿ ಪಡಿತೀನಿ.
Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.